ಹಲೋ ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. Welcome back to my YouTube channel. ಇನ್ನು ಯಾರೆಲ್ಲ ನನ್ನ ಚಾನಲ್ subscribe ಮಾಡ್ಕೊಂಡಿಲ್ಲ, ಆದಷ್ಟು ಬೇಗ ನನ್ನ ಚಾನಲ್ subscribe ಮಾಡ್ಕೊಳ್ಳಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ಲಾಗ್ ಮಾಡೋ ಕಾರಣ ಏನಪ್ಪ ಅಂದರೆ, ಅದೇ ಮದುವೆಗೆ ಹೋಗಿದ್ವಲ್ವ, ಮದುವೆ ಎಲ್ಲ ಮುಗಿಸ್ಕೊಂಡು ಇವಾಗ ಮತ್ತೆ ಇದ್ದಂಗೆ ನಮ್ಮ ಮನೆಗೆ ಬಂದಾಯಿತು. ಒಂದು ವಾರ ಹೋಗಿದ್ದೆ ಅಷ್ಟೇ. ಅಲ್ಲಿ ಏನೆಲ್ಲ ಪ್ರಾಬ್ಲಮ್ ಆಯಿತು ಅಂದರೆ, ತುಂಬ ಯಾಕಾದರೂ ಹೋದೆ ಅಂತಂದೇಳಿ ಅನಿಸ್ಬಿಡ್ತು ಆ ಊರಿಗೆ ಹೋಗಿ. ನಿಜವಾಗ್ಲೂ ವಿಪರೀತ ಸೊಳ್ಳೆ ಅಂದರೆ ಸೊಳ್ಳೆ, ಸಿಕ್ಕಾಪಟ್ಟೆ ಸೊಳ್ಳೆ. ಸೊಳ್ಳೆ ಪದರೆ ಬೇರೆ ನಾನು ತೊಗೊಂಡೋಗಿರಲಿಲ್ಲ. ಅಲ್ಲಿಯೂ ಮದುವೆ ಮನೆ ಅಂತಂದೇಳಿ ಎತ್ತಿಟ್ಬಿಟ್ಟಿದ್ದಾರೆ ಮೇಲ್ಗಡೆ. ಇಬ್ರಿಗೂ ಸೊಳ್ಳೆ ಕಚ್ಚಿಸ್ಕೊಂಡು ಬಂದಿದ್ದೀನಿ. ಇಲ್ಲೆಲ್ಲ ತುಂಬ ಬೈತಾ ಇದ್ದಾರೆ, ಏನು ಈ ಥರ ಸೊಳ್ಳೆ ಕಚ್ಚಿಸ್ಕೊಂಡು ಬಂದಿದ್ದೀಯ ಮಕ್ಕಳಿಗೆ ಅಂತಂದೇಳಿ. ಅವು ಎಷ್ಟಂತಂದೇಳಿ ಹಿಡಿಯೋಕ್ಕಾಗುತ್ತೆ, ಎಷ್ಟೊಂದು ಇದು ಮಾಡೋಕ್ಕಾಗುತ್ತೆ. ಫ್ಯಾನ್ ಹಾಕಿದ್ರೂ ಸೊಳ್ಳೆ ಹೋಗ್ತಾ ಇಲ್ಲ. ಸೊಳ್ಳೆ ಅದೇನೋ ಬತ್ತಿ ಇರುತ್ತಲ್ಲ, ಅದು ಹಚ್ಚಿದ್ರೂ ಹೋಗಿಲ್ಲ. ಹಾಗಾಗಿ ಸೊಳ್ಳೆ ಕಚ್ಚಿಸ್ಬಿಟ್ಟಿದೆ, ತುಂಬ ಕಚ್ಚಿಬಿಟ್ಟಿದೆ. ಅದ್ರಾಗ ಬೇರೆ ನನ್ನ ಮೂರನೇ ಅಕ್ಕ ಏನು ಮಾಡಿದ್ದಾಳೆ ಅಂತಂದರೆ, ಅವಳ ಜೋ ಹೊರಗ ಒಳಗಡೆ ಒಂದು ಜೋಳಿಗೆಯಲ್ಲಿ ನಮ್ಮ ಋಷಿಕನ ಮಲಗಿಸಿದ್ದಾಳೆ, ಹೊರಗಡೆ ಜೋಳಿಗೆಯಲ್ಲಿ ನಮ್ಮ ಋತಿಕನ ಮಲಗಿಸ್ಬಿಟ್ಟಿದ್ದಾಳೆ ನಮ್ಮ ಅಕ್ಕ. ಅವಳು ತಿಕ್ಕ ಮೇಲೆ ಮಾಡಿ ಮಲ್ಕೊಂಡಿದ್ದಾಳೆ. ಹಂಗಾಗಿ ತಿಕ್ಕ ತುಂಬ ಸೊಳ್ಳೆ ಹೆಂಗೆ ಕಚ್ಚಿದೆ ಅಂದರೆ, ಅಲ್ಲ ಆ ವಿಡಿಯೋ ಈಗ ಹಾಕ್ತೀನಿ, ನೀವು ನೋಡ್ಬೋದು. ಈ ಥರ ಕಚ್ಚಿದ್ದಾವೆ ಸೊಳ್ಳೆ, ಯಪ್ಪ ಸ್ವಾಮಿ ನಿಜ ಅಲ್ಲಿ. ಆಮೇಲೆ ಇನ್ನೂ ಒಂದು ಏನಂದರೆ, ಮದುವೆಗೆ ಹೋದರೆ ಅಸಲು ಮದುವೆ ನಾನು ಮಾಡೋಕ್ಕೆ ಹೋಗಿದ್ದೀನ ಅಥವಾ ಎಲ್ಲಾದರೂ ಮೂಲೆ ಕುಂದ್ರಕ್ಕೆ ಹೋಗಿದ್ದೀನ ಅಂತ ಅನಿಸ್ಬಿಡ್ತು. ಮಕ್ಕಳು ಯಾರ ಹತ್ರನೂ ಹೋಗ್ತಾ ಇಲ್ಲ. ಯಾಕಂದರೆ ಇವಾಗ ಒಂದು ವರ್ಷಲಿದ್ದ ಇಲ್ಲೇ ಮನೆ ಒಳಗಡೆ ಇದ್ದೀವಿ ಅಲ್ವಾ, ಅವರು ಜಾಸ್ತಿ ಜನನ ನೋಡಿ ಅಭ್ಯಾಸ ಇಲ್ಲ. ಹಂಗಾಗಿ ಅಲ್ಲಿ ಜನಗಳು ನೋಡಿ ಅವ್ರು ಯಾರ ಹತ್ರನೂ ಹೋಗಲಿಲ್ಲ, ನನ್ನ ಹತ್ರನೇ ಅಂಟ್ಕೊಂಬಿಟ್ಟಿದ್ರು. ಒಳ್ಳೆ ಜಿಗಣಿ ಥರ ಅಂಟ್ಕೊಂಡಿರ್ತಾರಲ್ಲ, ಆ ಥರ ಅಂಟ್ಕೊಂಬಿಟ್ಟಿದ್ರು. ಕೆಲಸ ಮಾಡೋಕ್ಕೂ ಬಿಟ್ಟಿಲ್ಲ, ಆಮೇಲೆ ಮದುವೆ ನೋಡೋಕ್ಕಂತೂ ಬಿಟ್ಟೇ ಇಲ್ಲ. ಹಾಗಾಗಿ ನಾನು ಸ್ವಲ್ಪ ದೂರ ಕುಂತ್ಕೊಂಡೆ, ಅವರಿಬ್ಬರು ಎತ್ಕೊಂಡೆ ಎಲ್ಲ ಮೇಂಟೈನ್ ಮಾಡಿದೆ. ಎಲ್ಲರೂ ಆಶ್ಚರ್ಯ ಆಗ್ಬಿಟ್ಟಾರಪ್ಪ, ಎರಡು ಮಕ್ಕಳನ್ನ ಕಟ್ಕೊಂಡು ಹೆಂಗೆ ಮಾಡ್ತೀಯ ನೀನು, ಮನೆ ಕೆಲಸಗಳೆಲ್ಲ ಹೆಂಗೆ ಮಾಡ್ಕೊತೀಯ, ಏನು ಈ ಥರ ಹಿಂಗೆ ಅಂಟ್ಕೊಂಡಿದ್ದಾರೆ ನಿಮಗೆ ಅಂತಂದೇಳಿ ಎಲ್ಲರೂ ಆಶ್ಚರ್ಯ ಆಗ್ಬಿಟ್ರು. ತುಂಬ ಕಷ್ಟ, ಎರಡು ಮಕ್ಕಳನ್ನು ಸಾಕೋದಂತೂ ತುಂಬ ಕಷ್ಟ ಅಂತಂದೇಳಿ ನಮ್ಮ ನಮ್ಮ ಅಕ್ಕನ ಮೈದ್ನಂತೂ ಕೈ ಮುಗಿತಾರೆ ನಾನು ನೋಡ್ದಂಗೆಲ್ಲ, ಅಪ್ಪ ಇಂಥ ಪರಿಸ್ಥಿತಿ ಯಾರಿಗೂ ಬೇಡ ಅಂತಂದೇಳಿ ಅಂತಾರೆ. ಆ ಥರ ಅವರು ತುಂಬ ಟಾರ್ಚರ್ ಕೊಟ್ಬಿಟ್ರು ನನ್ನ ಮಕ್ಕಳು. ನಿಜ ಹೇಳ್ಬೇಕಂದ್ರೆ ಮನೆ ತುಂಬ ಜನ ಇದ್ದಾರೆ, ಯಾರ ಹತ್ರನೂ ಹೋಗ್ತಾ ಇಲ್ಲ, ತುಂಬ ಕಷ್ಟ ಆಗ್ಬಿಡ್ತು ನನಗೆ. ಅದ್ರಾಗ ಸೊಳ್ಳೆ ಬೇರೆ, ಸರಿಯಾಗಿ ಬಿಸಿಲು ಬೇರೆ, ಸರಿಯಾಗಿ ಊಟ ತಿಂತಾ ಇಲ್ಲ ಮಕ್ಕಳು, ವಿಪರೀತ ಸೆಕೆ, ಅಯ್ಯೋ.
ಯಾವಾಗಾದರೂ ಮದುವೆ ಮುಗೀತು, ಯಾವಾಗಾದರೂ ಊರಿಗೆ ಹೋಗ್ತೀನಿ ಅಂತಂದೇಳಿ ನನಗೆ ಅನಿಸ್ಬಿಟ್ಟಿತ್ತು. ಹಂಗೆ ಹೆಂಗೋ ಒಂದು ಮಾಡಿ ಬಂದ್ವಿ. ಬ ನನ್ನ ಜೊತೆಗೆ ನನ್ನ ಮೂರನೇ ಅಕ್ಕನ ಮಗಳು ಮತ್ತು ನಾಲ್ಕೇ ಅಕ್ ನಾಲ್ಕನೇ ಅಕ್ಕನ ಮಗಳನ್ನ ಕರ್ಕೊಂಡು ಬಂದಿದ್ದೀನಿ. ಅವರೂ ಬರ್ತೀನಿ ಬರ್ತೀನಿ ಅಂತ ಹೇಳ್ತಾಯಿದ್ರು ರಜೆ ಕೊಟ್ಟಾಗ, ಅದಕ್ಕೆ ಬನ್ನಿ ಅಂತಂದೇಳಿ ಇಬ್ಬರನ್ನ ಜೊತೆ ಕರ್ಕೊಂಡು ಬಂದೆ. ಹಾಗೆ ಮಕ್ಕಳನ್ನು ನೋಡ್ಕೊಳ್ಳೋ ನೋಡ್ಕೊಂಡಂಗೆ ಆಗುತ್ತೆ, ನನಗೂ ಸ್ವಲ್ಪ ಕೆಲಸ ಮಾಡೋಕೆ ಆರಾಮ ಆಗುತ್ತೆ ಅಂತಂದೇಳಿ ಕರ್ಕೊಂಡು ಬಂದಿದ್ದೀನಿ. ಪಾಪ ಇಬ್ಬರು ಚೆನ್ನಾಗಿ ನೋಡ್ಕೊತಾ ಇದ್ದಾರೆ. ಬಂದು ಎರಡು ದಿನ ಆಯಿತು, ಲಾಗ್ ಮಾಡೋಕ್ಕಾಗಿರಲಿಲ್ಲ, ಅದಕ್ಕೆ ಇವತ್ತು ಲಾಗ್ ಮಾಡ್ತಾ ಇದ್ದೀನಿ. ಆಮೇಲೆ ಏರ್ ಗ್ರೋತ್ ಆಯಿಲ್ ಬೇರೆ ಖಾಲಿ ಆಗಿಬಿಟ್ಟಿದೆ ಎಲ್ಲ ಆಯಿಲು. ಇವಾಗ ಮತ್ತೆ ಆಯಿಲ್ ರೆಡಿ ಮಾಡಬೇಕು. ಸ್ಕಿನ್ ಗ್ಲೋಯಿಂಗ್ ಆಯಿಲೂ ಖಾಲಿ ಆಗಿದೆ. ಇವಾಗ ಅದೇನೆಂದರೆ ಪ್ಯೂರ್ ಕೊಕೊನಟ್ ಆಯಿಲ್ ಸಿಗ್ತಾ ಇಲ್ಲ, ಅದಕ್ಕೆ ತ ಅದು ಇವಾಗ ಎಲ್ಲೋ ಕೊರಟಗೆರೆಯಲ್ಲಿ ಸಿಗುತ್ತಂತೆ ಹೇಳಿದ್ದಾರೆ. ನಮ್ಮ ಯಜಮಾನ್ರು ಹೋಗಿ ತಗೊಂಡು ಬಂದಮೇಲೆ ಇನ್ನೊಂದು ಎರಡು ದಿನದಲ್ಲಿ ಆಯಿಲ್ನ ರೆಡಿ ಮಾಡ್ತೀನಿ. ಇನ್ನು ಉಳ್ಕಿದ ಐಟಮ್ಸ್ ಎಲ್ಲ ತರಿಸಿದ್ದೀನಿ ಇದೆ. ಈಗ ಪ್ಯೂರ್ ಕೊಕೊನಟ್ ಆಯಿಲ್ ಇಲ್ಲ, ಅದು ಅತ್ತೆ ಮನೆಯಿಂದ ತಂದಿದ್ದು ಖಾಲಿ ಆಗೋಯ್ತು. ಅದಕ್ಕೆ ಇವಾಗ ಪ್ಯೂರ್ ಕೊಕೊನಟ್ ಆಯಿಲ್ ಮಾಡೋದು ಗಿರಣಿ ಅಂತಾರಲ್ವ, ಅಲ್ಲೇ ಹೋಗಿನೇ ತೊಗೊಂಡು ಬರಬೇಕು ಅಂತಂದೇಳಿ ಅಂದ್ಕೊಂಡಿದ್ದೀವಿ. ಇವತ್ತು ಸಾಯಂಕಾಲ ಹೋಗಿ ತೊಗೊಂಡು ಬರ್ತಾರೆ ನಮ್ಮ ಯಜಮಾನ್ರು. ಈ ಥರ ಎಲ್ಲ ಪ್ರಾಬ್ಲಮ್ಸ್ ಆಯಿತು. ಹೆಂಗೋ ಒಂದು ಮದುವೆ ಮಾತ್ರ ತುಂಬ ಅದ್ಧೂರಿಯಾಗಿ ಆಯಿತು. ತುಂಬ ಅಂದರೆ ಅದೊಂದು ತುಂಬ ಖುಷಿ. ಬಟ್ ಏನಂದರೆ ಅವ್ರ ಜೊತೆ ನಾನು ಮಿಂಗಲಾಗಿ ಮದುವೆ ಮಾಡೋಕ್ಕಾಗಲಿಲ್ಲಲ್ಲ ಅನ್ನೋದೊಂದು ಬೇಜಾರು ಇತ್ತು ನನಗೆ. ಅಂದರೆ ಎಲ್ಲರನ್ನೂ ನೋಡಿದ್ನಲ್ಲ ಅನ್ನೋ ಒಂದು ಖುಷಿ, ಆಮೇಲೆ ಒಂದೇ ಒಂದು ಸ್ವಲ್ಪ ಬೇಜಾರು. ತಮ್ಮ ತಮ್ಮನ ಹೆಂಡ್ತಿ ಎಲ್ಲರೂ ಬಂದಿದ್ದರು, ತುಂಬ ಖುಷಿ ಆಯಿತು. ಒಂದೇ ಒಂದು ಬೇಜಾರಂದರೆ ಲಾಸ್ಟಿಗೆ ನಾವು ಎಲ್ಲರಿಗೂ ಹೇಳಿ ಹೋಗಿ ಬರ್ತೀವಂತ ಹೇಳಿ ಬರಬೇಕಾದ್ರೆ ನನ್ನ ತಾಯಿ ನಿಜವಾಗ್ಲೂ ಕಳಿಸೇ ಕೊಡಲಿಲ್ಲ. ನನ್ನ ಮಕ್ಕಳನ್ನ ಮುಖನೂ ನೋಡಲಿಲ್ಲ, ಕಳಿಸ್ಕೊಡ್ಲಿಲ್ಲ. ಎಲ್ಲೋ ನಾವು ನನ್ನ ಯಜಮಾನ್ರನ್ನ ಮಾತಾಡ್ಸ್ಬೇಕಾಗತ್ತಂತಂದೇಳಿ ಎಲ್ಲ ಹೋಗಿ ಕೂತ್ಕೊಂಡ್ಬಿಟ್ಟಿದ್ದಾಳೆ, ಯಾರ ಮನೆಗೆ ಹೋಗಿ ಕೂತ್ಕೊಂಡ್ಬಿಟ್ಟಿದ್ದಾಳೆ. ಅದು ಒಂದು ಸ್ವಲ್ಪ ಬೇಜಾರು ನನಗೆ. ಅವ್ರು ಮಾಡಿರೋದು ನಾನು ಯಾವುದು ನಿಮ್ಮ ಹತ್ರ ಹೇಳ್ತಾ ಇಲ್ಲ. ಏನಾದರೂ ಅದ್ರ ಬಗ್ಗೆ ಏನಾದರೂ ಹೇಳಿದರೆ ಇಂಥ ತಾಯಂದ್ರೂ ಇರ್ತಾರಾ ಅಂತಂದೇಳಿ ಅಂತೀರ ನೀವು. ಅಷ್ಟೊಂದು ಇದು ಮನಸ್ಥಿತಿ ಅವ್ರದ್ದು ನಿಜ. ಅದಕ್ಕೆ ನಾನು ನನ್ನ ಅವ್ರ ಮನೆ ತಾಯಿ ಅಂತ ಹೇಳೋಕ್ಕೂ ನನಗೊಂಥರ ಅಸಹ್ಯ ಆಗುತ್ತೆ ನಿಜವಾಗ್ಲೂ. ಅದಕ್ಕೆ ನಾನು ಅವ್ರ ಮನೆಗೆ ಹೋಗ್ತಾ ಇಲ್ಲ. ಏನಂದರೆ ನಮ್ಮ ತಮ್ಮನ ಹೆಂಡ್ತಿ ಮತ್ತು ನಮ್ಮ ತಮ್ಮನ ಮಾತಾಡಿಸ್ತೀನಿ, ಆಮೇಲೆ ನಮ್ಮ ಅಕ್ಕ ಅವ್ರನ್ನೆಲ್ಲರನ್ನ ಮಾತಾಡಿಸ್ತೀನಿ. ಅಷ್ಟೇನೇನಿಲ್ಲ, ಅದು ಬಿಟ್ಟರೆ ಬೇರೆ ಏನಿಲ್ಲ. ಈಗ ಒಂದು ವಾರಲಿಂದ ಅವ್ರು ಬಂದಿದ್ದರು, ನಾನು ಮಾತಾಡ್ಸೋಕೆ ಹೋಗಿಲ್ಲ ಅವ್ರನ್ನ. ಯಾಕಂದ್ರೆ ಅವ್ರು ಮಾಡಿರೋದು ಅಂಥದ್ದು ಅನಾಹುತಗಳು ಜಾಸ್ತಿ ಇದ್ದಾವೆ, ಅದೆಲ್ಲ ಕಣ್ಮುಂದೆ ಹಂಗೆ ಬರುತ್ತೆ ನನಗೆ. ಅದಕ್ಕೆ ನನಗೆ ಅದ್ರ ಬಗ್ಗೆ ಹೇಳೋಕ್ಕೂ ಇಷ್ಟ ಆಗಲ್ಲ. ಯಾಕಂದರೆ ಅವ್ರನ್ನ ಚೀಪಾಗಿ ತೋರಿಸೋದು ಬೇಡ ಅಂತಂದೇಳಿ ಅಷ್ಟೇನು ಏನಿಲ್ಲ, ಅವ್ರ ಗುಣ ಅವ್ರ ಹತ್ರ ಇರಲಿ ಅಂತಂದೇಳಿ ಸುಮ್ಮನಾಗ್ಬಿಟ್ಟಿದ್ದೀನಿ. ಯಾಕೆ ಬೇಕು ಅಲ್ವಾ ಸುಮ್ಮನೆ. ಅದೊಂದು ಸ್ವಲ್ಪ ಬೇಜಾರಾಯಿತು. ನಮ್ಮ ಯಜಮಾನ್ರು ಕೇಳಿದರು, ಕೇಳಿದಾಗ ನನಗೆ ಏನು ಹೇಳ್ಬೇಕಂತಲೇ ಗೊತ್ತಾಗಿಲ್ಲ. ಅವ್ರಿಗೆ ಗೊತ್ತಿರೋದೇ ಅಲ್ವಾ ಅವ್ರ ಬುದ್ಧಿ, ಮತ್ತು ಯಾಕೆ ನೀವು ಅವ್ರ ಬಗ್ಗೆ ಕೇಳ್ತೀರಾ, ಬಿಟ್ಟಾಕಿ ಹೋದರೆ ಹೋಗಲಿ ಅಂತಂದೇಳಿ ಅಂದ್ಕೊಂಡು ಸುಮ್ಮನೆ ಆದೆ. ಲಾಸ್ಟ್ ನಮ್ಮ ಅಕ್ಕ ಭಾವ, ನಮ್ಮ ಫ್ಯಾಮ್ಲಿ ದೊಡ್ಡ ಫ್ಯಾಮ್ಲಿ ಅವರೆಲ್ಲರೂ ಕಳಿಸ್ಕೊಟ್ರು, ಅದೊಂದು ಖುಷಿ ಆಯಿತು. ಹುಷಾರಾಗಿರಿ, ಹುಷಾರಾಗಿ ನೋಡ್ಕೊಳ್ಳಿ ಮಕ್ಕಳನ್ನ ಅಂತ ಹೇಳಿ ಎಲ್ಲ ಕಳಿಸ್ಕೊಟ್ರು, ಅದೊಂದು ಖುಷಿ ಇದೆ. ನನಗೆ ತಾಯಿ ಇದ್ರೂ ಸತ್ತೋಗಿದ್ದಾರೆ ಅಂತಂದೇಳಿನೇ ಅಂದ್ಕೊಂಬಿಡಿ ನೀವು, ಅವರು ನನಗಿಲ್ಲ, ಜೀವ ಬದುಕಿಲ್ಲ ಅಂತಂದೇಳಿನೇ ಅಂದ್ಕೊಂಬಿಟ್ಟಿದ್ದೀನಿ ನಾನು. ಬಟ್ ನೀವಾದ್ರೂ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಬೇಕಾದ್ರೆ ಯಾಕೆ ನಿಮ್ಮ ತಾಯಿ ಬಂದಿಲ್ವಾ, ನಿಮ್ಮ ತಾಯಿನ ಪರಿಚಯ ಮಾಡಿಸಿಲ್ಲ, ತೋರಿಸಿಲ್ಲ ಅಂತಂದೇಳಿ ಈ ಥರ ಕಮೆಂಟ್ ಮಾಡೋಕ್ಕೆ ಹೋಗಬೇಡಿ. ಬಟ್ ನನಗೆ ಅವರು ಅವ್ರದ್ದು ಅವಶ್ಯಕತೆ ನನಗೆ ಬೇಕಾಗಿಲ್ಲ ನಿಜವಾಗ್ಲೂ. ಅವ್ರು ಮಾಡಿರೋದಂಥ ವಿಧಾವೇ ಹೇಳೋದು ಬೇಡ, ಸುಮ್ಮನೆ ಯಾಕೆ ಅವ್ರನ್ನ ಕೆಟ್ಟ ಇದು ಮಾಡಲಿ ನಾನು, ದೇವ್ರು ನೋಡ್ಕೊತಾನೆ ಅಂತಂದೇಳಿ ಸುಮ್ಮನಾಗ್ಬಿಟ್ಟಿದ್ದೀನಿ ಅಷ್ಟೆ. ಮತ್ತು ನಾನು ಈ ಥರ ಹೇಳ್ತೀನಿ ಅಂತಂದೇಳಿ ಬೇಜಾರಾಗಬೇಡಿ. ಬಟ್ ನನಗೆ ಅವ್ರದ್ದು ಆ ಥರ ಇದ್ದೆ, ಅದಕ್ಕೋಸ್ಕರ ನಾನು ಹೇಳ್ತಾ ಇಲ್ಲ. ಸೊ ನಿಮ್ಮದ್ರೆ ಕ್ವಶನು ತುಂಬ ಜನಕ್ಕೆ ಕ್ವಶನ್ ಇರ್ಬೋದು, ಯಾಕೆ ಹಿಂಗೆ ಹೇಳ್ತಾರೆ ಏನು ಅಂತಂದೇಳಿ. ಅದೇ ಸುಮ್ಮನೆ ಯಾಕೆ ಅಂತಂದೇಳಿ ಅಷ್ಟೇ ನಾನು ಹೇಳ್ತಾ ಇಲ್ಲ. ಅದೊಂದು ಬೇಜಾರಾಯಿತು ಅಷ್ಟೇ. ಏನಪ್ಪ ಛೀ ಎಂಥ ಕರ್ಮ ನಿಜವಾಗ್ಲೂ ಅಂತಂದೇಳಿ ಅನಿಸ್ಬಿಡ್ತು. ಬರೀ ಅಲ್ಲಿ ಬಂದಿರುವಂಥ ಜನಗಳಿಗೆ ತೋರ್ಸೋದಕ್ಕೋಸ್ಕರ ನನ್ನ ಮಕ್ಕಳನ್ನ ಎತ್ಕೊಂಡೋಗಿ ಎತ್ಕೊಂಡೋಗಿ ಅವ್ರ ಮುಂದೆ ಇದು ಮಾಡ್ತಾಯಿದ್ರು ಅವರು. ನನಗೆ ಅದು ತುಂಬ ಅಂದರೆ ತುಂಬ ಕೋಪ ಬಂದೋಯ್ತು, ನನಗೆ ಸಿಕ್ಕಾಪಟ್ಟೆ ಕೋಪ ಬಂತು ಅದು ನಿಜವಾಗ್ಲೂ. ನನ್ನ ಮಕ್ಕಳು ಹುಟ್ಟಿದಾಗ ಎಂತೆಂಥ ಮಾತುಗಳು ಅಂದವರು ಇವಾಗ ಊರಲ್ಲೆಲ್ಲ ಏನಂದರೆ ಅವ್ರಿಗೆ ಉಗಿದ್ಬಿಟ್ಟಿದ್ದಾರೆ, ಯಾಕೆ ಬರ್ತಾಯಿಲ್ಲ, ಯಾಕೆ ಕರ್ಕೊಂಡು ಬರ್ತಾಯಿಲ್ಲ ಅಂತಂದೇಳಿ ಅಂತ ಉಗಿದ್ಬಿಟ್ಟಿದ್ದಾರಲ್ವ. ಅದಕ್ಕೆ ಇವಾಗ ಏನಂದರೆ ಮದುವೆಗೆ ನಮ್ಮೂರ ಕಡೆಯಿಂದ ಎಲ್ಲರೂ ಬಂದಿದ್ದರು ಮದುವೆಗೆ. ಅದಕ್ಕೆ ಅವ್ರ ಮುಂದೆ ತೋರಿಸ್ಕೊಳ್ಳೋದಕ್ಕೋಸ್ಕರ, ತಮ್ಮ ಮರ್ಯಾದೆನ ಉಳಿಸೋದಕ್ಕೋಸ್ಕರನೇ ನನ್ನ ಮಕ್ಕಳನ್ನ ಎತ್ಕೊಂಡು ಎತ್ಕೊಂಡು ಅವು ನನ್ನ ಮಕ್ಕಳು ಅಳ್ತಾಯಿದ್ರೂ ಎತ್ಕೊಂಡೋಗಿ ಎತ್ಕೊಂಡೋಗಿ ತೋರಿಸ್ಕೊಂಡು ನಾನು ಆಕೆ ಮರ್ಯಾದೆ ಉಳಿಸ್ಕೊತಾ ಇರೋದು. ಸಿಟ್ಟು ಬಂದೋಗಿತ್ತು ನನಗೆ, ಆದರೂ ಕಂಟ್ರೋಲ್ ಮಾಡಿಕೊಂಡು ಸುಮ್ಮನೆ ಇದ್ದೀನಿ. ಅವ್ರ ಬುದ್ಧಿ ಅವ್ರ ಹತ್ರನೇ ಇರಲಿ ಅಂತಂದೇಳಿ ಅನುಭವಿಸ್ತಾರೆ, ಆ ದೇವ್ರು ಇದ್ದಾನೆ ಅಲ್ವಾ ಅನುಭವಿಸ್ತಾರೆ ಅಂತಂದೇಳಿ ಸುಮ್ಮನಾಗ್ಬಿಟ್ಟಿದ್ದೀನಿ. ಅದೊಂದು ಅಷ್ಟೇನೇನಿಲ್ಲ. ಅಂತೂ ಮದುವೆ ತುಂಬ ಚೆನ್ನಾಗಾಯಿತು. ಮದುವೆ ವೀಡಿಯೋ ಹಾಕಿದ್ದೀನಿ. ನಮ್ಮ ಬಳ್ಳಾರಿ ಕಡೆಯೇ ಅದೇ ಥರನೇ ಮದುವೆ ಮಾಡೋದು. ಒಂದೊಂದು ಊರಲ್ಲಿ ಒಂದೊಂದು ಥರ ಸಂಪ್ರದಾಯಗಳ ಪ್ರಕಾರ ಮದುವೆ ಮಾಡ್ತಾರೆ. ನಮ್ಮ ಊರಿನ ಪ್ರಕಾರ ಆ ಥರ ಮದುವೆ ಮಾಡಿದ್ದೀವಿ.
ಮತ್ತು ಎಲ್ಲರೂ ಒಂದೊಂದು ಕಡೆ ಏನು. ಮತ್ತು ಇದು ರಿಸೆಪ್ಷನ್ ವೀಡಿಯೋ ಎಲ್ಲ ಲೈವ್ ಮಾಡಿ ಹಾಕಿದ್ದೀನಿ, ನೀವು ನೋಡ್ಬೋದು. ಮದುವೆದು ವೀಡಿಯೋ ಮಾಡಿ ಹಾಕಿದ್ದೀನಿ, ಅರಿಶಿಣ ಶಾಸ್ತ್ರದ್ದು ಹಾಕಿದ್ದೀನಿ, ನೋಡಿ ಹಾಗೆ ಆಶೀರ್ವದಿಸಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇನ್ಮೇಲೆ ಬಿಸ್ನೆಸ್ ವೀಡಿಯೋಗಳು ಸ್ವಲ್ಪ ಜಾಸ್ತಿ ಆಗ್ತಾ ಹಾಕ್ತೀನಿ, ನೋಡ್ಬೋದು. ತುಂಬ ಅಂದರೆ ತುಂಬ ಜನ ತೊಗೊತಾ ಇದ್ದೀರಾ, ತುಂಬ ಖುಷಿಯಾಗುತ್ತೆ. ಮತ್ತು ಆಮೇಲೆ ಇನ್ನೊಂದು ಸ್ವಲ್ಪ ಆಯಿಲ್ ಇತ್ತು, ಒಂದು ಲೀಟ್ರು ಆಯಿಲನ್ನ ಆರ್ಡ್ರ್ ಕೊಟ್ಟಿದ್ದಾರೆ. ತುಂಬ ಅಂದರೆ ತುಂಬ ಖುಷಿ ಆಯಿತು ನನಗೆ. ಫಸ್ಟು ಒಂದೇ ಬಾಟಲ್ ಸಾಕು ಅಂತಂದೇಳಿ ತೊಗೊಂಡಿದ್ದು, ಆಮೇಲೆ ಅದರಿಂದ ಮತ್ತೆ ಒಂದು ಎರಡು ಮೂರು ಬಾಟಲ್ ತೊಗೊಂಡ್ರು. ಅದಾದಮೇಲೆ ಏನಂದರೆ ರಿಸಲ್ಟು ತುಂಬ ಚೆನ್ನಾಗಿ ಬರ್ತಾ ಇದೆ ಅಂತಂದೇಳಿ ಈಗ ಒಂದು ಲೀಟ್ರ್ ತೊಗೊತಾ ಇದ್ದಾರೆ. ಒಂದು ನಮ್ಮ ಚಿಕ್ಕ ಚಿಕ್ಕ ಬಾಟ್ಲೆಲ್ಲ ಸಾಕಾಗಲ್ಲ ನಮಗೆ, ಒಂದು ಲೀಟ್ರ್ ಕೊಟ್ಬಿಡಿ ಅಂತಂದೇಳಿ ಒಂದು ಲೀಟ್ರ್ ಬಾಟಲ್ ಆರ್ಡ್ರ್ ಮಾಡಿದ್ದಾರೆ. ತುಂಬ ಖುಷಿಯಾಗೋಯಿತು, ಸಿಕ್ಕಾಪಟ್ಟೆ ಖುಷಿ ಆಯ್ತು. ಅದು ನಾನು ನಾಳೆ ಹಾಕ್ತೀನಿ ವೀಡಿಯೋ ನಿಮಗೆ. ಇದೇನಂದರೆ ಊರಿಂದ ಹೋಗಿ ಬಂದಿದ್ದು ಅಂತಂದೇಳಿ ಈ ಲಾಗ್ ಹಾಕಿದ್ದು. ಒಂದು ಲೀಟ್ರದ್ದು ಅದು ನಾನು ನಾಳೆ ತೋರಿಸ್ತೀನಿ ನಿಮಗೆ. ಆಮೇಲೆ ನನ್ನ ಮಗಳು ಕುಂಡಿ ನೋಡಿ ತಿಕ್ಕ ಯಾವ ಥರ ಇದಾಗಿದೆ. ಋಷಿಕನ್ಗೂ ಋತಿಕನ್ಗೂ ಇಬ್ರಿಗೂ ಸೇಮ್ ಸೊಳ್ಳೆ ಕಚ್ಚಿದ್ದು. ಅವಳಿಗೆ ಸ್ವಲ್ಪ ಕಡಿಮೆ, ಋಷಿಕನಿಗೆ ಕಡಿಮೆ, ಋತಿಕನಿಗೆ ಜಾಸ್ತಿ ಕಚ್ಚಿದ್ದು. ಅಂತೂ ಮದುವೆಗೆ ಹೋಗಿ ಬಂದಾಯಿತು. ಇವಾಗ ಏನಂದರೆ ಬಜ ಇದು ಆಯಿಲದು ಬಿಸ್ನೆಸ್ ಬಗ್ಗೆನೇ ಜಾಸ್ತಿ ವೀಡಿಯೋಸ್ ಮಾಡಿ ಹಾಕ್ಬೇಕಂತ ಅಂದ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿ ಬಿಸ್ನೆಸ್ಸು ಹೋಗ್ತಾ ಇದೆ, ತುಂಬ ಖುಷಿಯಾಗುತ್ತೆ. ಆಮೇಲೆ ಈಗ ನನ್ನ ಅಕ್ಕನ ಮಕ್ಕಳು ಸ್ನಾನಕ್ಕೆ ಹೋಗಿದ್ದಾರೆ, ಮಕ್ಕಳು ಇಬ್ಬರು ಮಲ್ಕೊಂಡಿದ್ದಾರೆ. ಬೆಳಗ್ಗೆದೆಲ್ಲ ಕೆಲಸ ಆಯಿತು. ತಲೆಗೆ ಎಣ್ಣೆ ಹಚ್ಕೊಂಡಿದ್ದೀನಿ ನಾನು. ಇವಾಗ ಒಂದು ವಾರ ಆಯಿತು ಹಚ್ಕೊಂಡಿರಲಿಲ್ಲ, ಊರಿಗೆ ಹೋಗಿದ್ನಲ್ವ ಅಲ್ಲೆಲ್ಲ ಹಚ್ಕೊಂಡಿರಲಿಲ್ಲ. ಅದಕ್ಕಾಗಿ ಇವಾಗ ರಾತ್ರಿ ಹಚ್ಕೊಂಡಿದ್ದೆ. ಆಮೇಲೆ ತಲೆ ಸ್ನಾನ ಮಾಡೋಣ ಮಾಡೋಣ ಅಂದ್ಕೊಂಡು ಸುಮ್ಮನೆ ಇದ್ನಲ್ಲ, ಹಂಗೆ ಎಣ್ಣೆ ಹಚ್ಕೊಂಬಿಟ್ರೆ ಆಯ್ತು ಅಂತಂದೇಳಿ ಎಣ್ಣೆ ಹಚ್ಕೊಂಡಿದ್ದೆ. ಅದಕ್ಕೆ ಆಮೇಲೆ ಎಣ್ಣೆ ಹಚ್ಕೊಂಡು ತಲೆ ಸ್ನಾನ ಮಾಡಬೇಕಂತ ಏನೂ ಇಲ್ಲ. ಎಣ್ಣೆ ಹಚ್ಕೊಂಡು ಹಂಗೆ ಇರೋರು ಇರ್ಬೋದು, ಇಲ್ಲ ತಲೆ ನಮಗೆ ಎಣ್ಣೆ ಹಚ್ಕೊಂಡು ಆದಮೇಲೆ ಒಂಥರ ಇರಿಟೇಷನ್ ಆಗಿಬಿಡುತ್ತೆ ನನಗೆ, ಒಂದು ತಾಸು ಎರಡು ತಾಸು ಹಚ್ಕೊಂಡು ತಲೆ ಸ್ನಾನ ಮಾಡ್ತೀನಿ ಅಂದ್ರೂ ಓಕೆ ಸರಿನಾ. ತುಂಬ ಜನ ಕ್ವಶನ್ ಆಗಿತ್ತಲ್ವ, ಸೊ ಹಂಗಾಗಿ ಇದಕ್ಕೆ ಹೇಳಿದೆ ಅಷ್ಟೇನೇನಿಲ್ಲ. ಓಕೆ, thanks for watching, ಧನ್ಯವಾದಗಳು. ಮತ್ತು ನೆಕ್ಸ್ಟ್ ಲಾಗಲ್ಲಿ ನನ್ನ ಅಕ್ಕನ ಮಕ್ಕಳ ಪರಿಚಯ ಮಾಡಿಸ್ಕೊಡ್ತೀನಿ. ಅವ್ರು ಸ್ನಾನಕ್ಕೆ ಹೋಗಿದ್ದಾರೆ ಇಬ್ಬರು, ಬಂದಂಗಾಯಿತು. ನೆಕ್ಸ್ಟ್ ಲಾಗಲ್ಲಿ ತೋರಿಸ್ತೀನಿ. ಸ್ನಾನ ಜಸ್ಟ್ ಮುಗಿಸ್ಕೊಂಡಿದ್ದಾಳೆ ಅವಳು, ಅಮೃತ ಉಷಾ ಅಂತಂದೇಳಿ. ನೆಕ್ಸ್ಟ್ ಲಾಗಲ್ಲಿ ತೋರಿಸ್ಕೊಡ್ತೀನಿ. ಓಕೆ, thanks for watching, ಧನ್ಯವಾದಗಳು. ಮತ್ತೆ ನೆಕ್ಸ್ಟ್ ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್.